Anamika Anjali ಇಬ್ಬರು ವಾರಗಿತ್ತಿಯರಾದರೂ ಬೇರೆ ಬೇರೆ ಮನೆಗಳಲ್ಲಿ ಇರುತ್ತಾರೆ. ಬೇರೆ ಸಂಸಾರವಿಟ್ಟುಕೊಂಡು ಅವರ ಜೀವನವನ್ನು ಅವರು ಕಳೀತಾ ಇರ್ತಾರೆ. ಆದರೆ ಚಿಕ್ಕ ಸೊಸೆ ಅಂಜಲಿಗೆ ಧನವಂತಳು ಅನ್ನುವ ಗರ್ವವಿರುತ್ತೆ. Anamika ಬಡವಳಾಗಿದ್ದರಿಂದ ಚಿಕ್ಕ ಚಿಕ್ಕ ಕೆಲಸಗಳನ್ನು ಮಾಡಿಕೊಂಡು ಬದುಕ್ತಾ ಇರ್ತಾಳೆ. ಇನ್ನು ವಿನಾಯಕ ಚೌತಿ ಹಬ್ಬ ಬಂದಿದ್ದರಿಂದ ಇಬ್ಬರ ಮನೆಯಲ್ಲಿಯೂ ಸಂಭ್ರಮ ತುಂಬಿರುತ್ತದೆ. ಏನು ಅಂದ್ರೆ ಈ ಸಲ ವಿನಾಯಕ ಚೌತಿ ಹಬ್ಬನ ಅದ್ಧೂರಿಯಾಗಿ ಮಾಡ್ಬೇಕು. ವಿನಾಯಕನನ್ನು ಪ್ರತಿಷ್ಠಾಪಿಸಿ ನಮ್ಮ ಮನೆ ಮುಂದೆ ಪೂಜೆ ಮಾಡ್ಬೇಕು ರೀ. ಅರೆ ಅಂಜಲಿ, ನೀನ್ ಹೇಳ್ದಾಗೆ ಮಾಡೋಣ. ಆದ್ರೆ ದುಡ್ಡನ್ನ ಹೀಗೆ ವೃಥಾ ಖರ್ಚು ಮಾಡೋದು ನನ್ಗಿಷ್ಟವಿಲ್ಲ. ಹೀಗೆ ಹಬ್ಬದ ಹೆಸರಿನಲ್ಲಿ ಬಹಳ ಜನ ದುಡ್ಡನ್ನ ನಾಶ ಮಾಡ್ತಾ ಇರ್ತಾರೆ. ಆ ದುಡ್ಡಿನಿಂದ ಬಡವರಿಗೆ ಅನ್ನ ಕೊಟ್ರೆ ಚೆನ್ನಾಗಿರುತ್ತಲ್ಲ. ಹಬ್ಬಬ್ಬಾ, ಶುರು ಮಾಡಿದ್ರೆ ಇನ್ನು ಎಷ್ಟು ಸಲ ಹೇಳ್ಬೇಕು ರೀ ನಿಮ್ಗೆ? ಈ ಹಬ್ಬ ವರ್ಷಕ್ಕೆ ಒಂದೇ ಸಲ ಅಲ್ವಾ ಬರೋದು? ನೀವು ಹಾಗೆ ಮಾತಾಡಿದ್ರೆ ಹೇಗೆ? ಯಾವಾಗ ನೋಡಿದ್ರು ಅಪಶಕನದ ಮಾತೇ ಮಾತಾಡ್ತೀರಾ. ಸರಿ, ನೀನ್ ಇಷ್ಟ ಅಂಜಲಿ, ನಾನು ನಮ್ಮ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ. ನನಗೆ ಗೊತ್ತು ಬಿಡಿ, ನಾನೇನು ದುಡ್ಡು ಹೆಚ್ಚಾಗಿ ಖರ್ಚು ಮಾಡೋದಿಲ್ಲ. ಅಂದ್ರೆ ಒಂದು ಕೆಲಸ ಮಾಡೋಣ, ಈ ವಿನಾಯಕ ಚೌತಿಗೆ ನಾವು ಚಂದ ಹಾಕಿ ನೋಡೋಣ. ಬಂದ ದುಡ್ಡಿಗೆ ಮತ್ತಷ್ಟು ದುಡ್ಡು ಸೇರಿಸಿ ನಾವು ವಿನಾಯಕ ವಿಗ್ರಹನ ಸ್ಥಾಪಿಸೋಣ. ಅಂದ್ರೆ ಬನ್ನಿ, ಈಗ್ಲೇ ಹೋಗಿ ಚಂದ ಕೇಳೋಣ ಎನ್ನುತ್ತಾ ಅಂಜಲಿ ಅರುಣ್ ಇಬ್ಬರು ವಿನಾಯಕ ಚಂದ ಕೇಳೋಣ ಅಂತ ಹೊರಡುತ್ತಾ ಇರ್ತಾರೆ. ಆಗಲೇ ಅಲ್ಲಿಗೆ ಅಂಜಲಿ ಅತ್ತೆ ಶಾರದಾ ಬರುತ್ತಾಳೆ. ಅಂಜಲಿ ಮಾಡ್ತಾ ಇರುವ ಕೆಲ್ಸನ ನೋಡಿ, ಏನಮ್ಮ ನೀನು ಹೀಗೆ ಭಿಕ್ಷೆ ಎತ್ಕೊಳ್ಳೋದೇನೋ, ನಮ್ಗೆ ದುಡ್ಡಿಲ್ವಾ? ಹಾಗೆ ಮನೆ ಮನೆಗೆ ಹೋಗಿ ಕೇಳೋದು ಏನ್ ಚೆನ್ನಾಗಿರುತ್ತೆ ಹೇಳು? ಅರೆ ಅರುಣ್, ನೀನಾದ್ರೂ ಹೇಳ್ಬೇಕಲ್ವೋ, ನಿನ್ ಹೆಂಡತಿ ಹಾಗೆ ಮಾಡ್ತಾ ಇದ್ರೆ ನೀನು ನೋಡ್ತಾ ಇದ್ಯಾ? ಅದಲ್ಲಮ್ಮ, ಅದು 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 ಇಲ್ಲ ಇದು ಇಲ್ಲ. ಏನಮ್ಮ ಅಂಜಲಿ, ನಮ್ಮ ಅಂತಸ್ತಿಗೆ ತಕ್ಕ ಹಾಗೆ ವಿನಾಯಕ ಚೌತಿ ಮಾಡ್ಬೇಕು. ಯಾರ ದಯೆ ದಾಕ್ಷಿಣ್ಯ ನಮಗ ಅಗತ್ಯವಿಲ್ಲ. ನಾನು ಕೂಡ ಅದೇ ಹೇಳ್ದೆ ಅತ್ತೆ, ಆದ್ರೆ ಇವರೇ ಚಂದ ಎತ್ತೋಣ ಅಂತ ಹೇಳಿದ್ರು. ಏನು ಹಾಗೆ ಯಾರಾದ್ರೂ ಮಾಡ್ತಾರಾ? ಹಾಗೆ ಶಾರದಾ ತನ್ನ ಮಗ ಅರುಣನ್ನ ಬೈಯುತ್ತಾಳೆ. ಇನ್ನು ಮತ್ತೊಂದು ಕಡೆ Anamika ವಿನಾಯಕ ಚೌತಿ ಹಬ್ಬವನ್ನು ಹೇಗೆ ಮಾಡಬೇಕು ಎಂದು ಆಲೋಚಿಸುತ್ತಾ ಇರ್ತಾಳೆ. ಇಷ್ಟರಲ್ಲಿ ಅಲ್ಲಿಗೆ ಅನಾಮಿಕಳ ಗಂಡ ರಮೇಶ್ ಬರ್ತಾನೆ. ಏನ್ Anamika, ಹಾಗೆ ಆಲೋಚಿಸ್ತಿದ್ಯಾಕೆ? ಅದಲ್ಲ ರೀ, ಎಲ್ರೂ ವಿನಾಯಕ ಚೌತಿ ಹಬ್ಬನ ಮಾಡೋಣ ಅಂತ ಏನೇನೋ ಮಾಡ್ತಾ ಇದ್ದಾರೆ. ಆದ್ರೆ ನನಗ್ ಮಾತ್ರ ಏನ್ ಮಾಡ್ಬೇಕು ಅರ್ಥವಾಗ್ತಿಲ್ಲ. ಅಷ್ಟೇನಾ? ನಾವು ಕೂಡ ವಿನಾಯಕ ವಿಗ್ರಹ ಇಡೋಣ. ನಮ್ಮ ಹತ್ರ ಅಷ್ಟು ದುಡ್ಡಿರ್ಬೇಕಲ್ವರೀ. ಹೋಗ್ಲಿ, ಸಾಲ ತಗೊಳ್ಳೋಣವಾ? ಅಯ್ಯೋ ಸಾಲನಾ? ಪ್ರತಿ ಮನುಷ್ಯ ಸಾಲ ಮಾಡ್ಕೋಬೇಕು ಅಂದ್ಕೊಳ್ಳಲ್ಲ, ಆದ್ರೆ ಅವನಿಗೆ ಒಂದು ಆಸೆ ಹುಟ್ಟುತ್ತೆ. ಆ ಆಸೆ ಸಾಲ ಮಾಡೋ ಹಾಗೆ ಮಾಡುತ್ತೆ. ಆದರೆ ಆ ಸಾಲ ತೀರಿಸುವ ಸಮಯದಲ್ಲಿ ಅಂತಹ ಆಸೆಗಳನ್ನು ಬಹಳ ಸಾಯಿಸ್ಬೇಕಾಗಿ ಬರುತ್ತೆ. ಅದಕ್ಕೆ ಸಾಲಕ್ಕೆ ದೂರವಾಗಿರೋದು ಎಷ್ಟೋ ಒಳ್ಳೇದು. ಈ ಮಾತಿಗೇನು ಕಡಿಮೆ ಇಲ್ಲ. ಅವ್ವ ಕಾವಲಿ ಬುವ್ವ ಕಾವಲಿ ಅಂತ ವಿನಾಯಕ ವಿಗ್ರಹ ಇಡ್ಬೇಕು ಅಂದ್ರೆ ಸ್ವಲ್ಪ ಆದ್ರೂ ದುಡ್ಡಿರ್ಬೇಕಲ್ಲ.
ಅದೇನೂ ಅಗತ್ಯವಿಲ್ಲ ರೀ, ನಾನು ಮಣ್ಣಿನ ವಿನಾಯಕನನ್ನ ಇಟ್ಟು ಪೂಜೆ ಮಾಡ್ತೀನಿ. ನಮ್ಮ ಅಂತಸ್ತಿಗೆ ಸರಿಯಾಗಿ ಪೂಜೆ ಮಾಡೋಣ. ಹಾಗೆ Anamika ಮಣ್ಣಿನ ಗಣಪತಿಯನ್ನು ಏರ್ಪಾಟು ಮಾಡ್ಕೋಬೇಕು ಅಂದ್ಕೋತಾಳೆ. ಇನ್ನು ಹಬ್ಬದ ವಾತಾವರಣ ಪ್ರಾರಂಭವಾಗುತ್ತದೆ. ಅಂಜಲಿ ಮಣ್ಣಿನ ಮುದ್ರೆಯಿಂದ ತಯಾರು ಮಾಡಿದ ವಿನಾಯಕನನ್ನು ತನ್ನ ಮನೆಯ ಮುಂದೆ ಸ್ಥಾಪನೆ ಮಾಡಿ ಪೂಜೆ ಮಾಡ್ತಾ ಇರ್ತಾಳೆ. ಮತ್ತೊಂದು ಕಡೆ ಪಕ್ಕದ ಮನೆಯ ಮುಂದೆ Anamika ಮಣ್ಣಿನ ವಿಗ್ರಹವನ್ನು ಸ್ಥಾಪನೆ ಮಾಡುತ್ತಾಳೆ. ಅಮ್ಮ ಅಂಜಲಿ, ಅಲ್ಲಿ ನೋಡಿದ್ಯಾ ನಿನ್ನ ವಾರಗಿತ್ತಿ Anamika ಏನ್ ಮಾಡ್ತಾ ಇದ್ದಾಳೆ ನೋಡು. ನೋಡ್ದೆ ಅತ್ತೆ, ನನಗಂತೂ ನಗು ಬರ್ತಾ ಇದೆ. ಮಣ್ಣಿನಿಂದ ವಿನಾಯಕನನ್ನು ಮಾಡಿ ಪೂಜಿಸಿದ್ರೆ ಮಾತ್ರ ಅದು ಪೂಜೆ ಹೇಗಾಗುತ್ತೆ ಹೇಳಿ? ನಮ್ಮನ್ನು ನೋಡಿದ್ರಾ, ತೆಂಗಿನ ಗರಿಯಿಂದ ಚಪ್ರ ಹಾಕಿದೀವಿ. ಹಾಗೆ ನಮ್ಮ ವಿನಾಯಕನನ್ನು ಎಲ್ರಿಗೂ ಕಾಣಿಸುವ ಹಾಗೆ ದೀಪಗಳು ಏರ್ಪಾಟು ಮಾಡಿದೀವಿ. ನಮ್ಮಂತಹ ದೊಡ್ಡ ಮನೆಯವರಿಗೆ ಆ ದೇವರು ಕರುಣೆ ತೋರಿಸ್ತಾನಮ್ಮ. ನೀನ್ ಯಾವಾಗ್ಲಾದ್ರೂ ಗಮನಿಸಿದ್ಯಾ, ಬಡವರಿಗೆ ಆರೋಗ್ಯ ಹಾಳಾಗ್ತಾ ಇರುತ್ತೆ, ಆಸ್ಪತ್ರೆ ಸುತ್ತ ತಿರುಗ್ತಾ ಇರ್ತಾರೆ. ಇನ್ನು ಜಗಳ ದುಃಖಗಳು ಎಲ್ಲ ಬಡವರ ಮನೆಯಲ್ಲೇ ಕಾಣಿಸುತ್ತೆ. ನಮ್ಮಂತಹ ದುಡ್ಡಿರುವವರ ಮನೆಯಲ್ಲಿ ಅದು ಕಾಣಿಸೋದಿಲ್ಲ. ಒಂದು ವೇಳೆ ಕಾಣಿಸಿದ್ರು ದುಡ್ಡಿನಿಂದ ಅದನ್ನ ಮಾಯ ಮಾಡ್ಬಿಡ್ತೀವಿ. ತುಂಬಾ ಚೆನ್ನಾಗಿ ಹೇಳಿದ್ರಿ ಅತ್ತೆ. ಹಾಗೆ ಅಂಜಲಿ ಶಾರದಾ ಮಾತನಾಡಿಕೊಳ್ಳುತ್ತಾ ಇದ್ದರೆ ಅವರ ಮಾತನ್ನು ಹಚ್ಚಿಕೊಳ್ಳದೆ Anamika ತನ್ನ ಪಾಡಿಗೆ ತಾನು ತನ್ನ ಮಣ್ಣಿನ ವಿನಾಯಕನಿಗೆ ಪೂಜೆ ಮಾಡ್ತಾ ಇರ್ತಾಳೆ. ಇನ್ನು ಊರಿನಲ್ಲಿರುವ ಜನರೆಲ್ಲ ಒಬ್ಬೊಬ್ಬರಾಗಿ ಅಲ್ಲಿಗೆ ಬರೋದಕ್ಕೆ ಶುರುವಾಗುತ್ತೆ. ಹಾಗೆ ಆ ದಿನ ರಾತ್ರಿಯಾಗುತ್ತೆ. ವಿದ್ಯುತ್ ದೀಪಗಳ ಮುಂದೆ ಅಂಜಲಿ ಮಾಡಿದ ಗಣೇಶ ಕಂಗೊಳಿಸುತ್ತಾ ಇರುತ್ತಾನೆ. ಅದನ್ನು ನೋಡಿ ರಮೇಶ್ ದುಃಖ ಪಡುತ್ತಾ ಇರ್ತಾನೆ. ನಾನ್ ಮೊದ್ಲು ಹೇಳಿದ್ನಲ್ಲ Anamika, ಮಾಡಿದ್ರೆ ಹಬ್ಬ ಹಾಗೆ ಮಾಡ್ಬೇಕು, ನಮ್ ಹಾಗೆ ಅಲ್ಲ. ನಮ್ ಮನೆ ಮುಂದೆ ಮಣ್ಣಿನ ವಿನಾಯಕನ ಇಟ್ರು ಸರಿ, ಅಲ್ಲಿ ಕತ್ತಲಲ್ಲಿ ವಿಗ್ರಹ ಹೇಗಿದೆ ನೋಡು. ನನಗಿಂತ ನನ್ನ ತಮ್ಮ ದೊಡ್ಡದಾಗಿ ಹಬ್ಬ ಮಾಡ್ಕೋತಾ ಇರ್ತಾನೆ. ನಮ್ಮಮ್ಮ ಹತ್ರವಿದ್ದು ಅವ್ರ ಹತ್ರ ಹಬ್ಬ ಮಾಡಿಸ್ತಾ ಇದ್ದಾಳೆ. ನೋಡಿ, ನೀವೇನು ದುಃಖ ಪಡಬೇಡಿ, ಭಕ್ತಿಯಿಂದ ಪ್ರೇಮದಿಂದ ಒಂದು ದೀಪ ಇಟ್ರು ಸಾಕು ರೀ ಎನ್ನುತ್ತಾ Anamika ತನ್ನ ಮಣ್ಣಿನ ವಿನಾಯಕನ ಮುಂದೆ ದೀಪ ಬಿಡುತ್ತಾಳೆ. ಆ ದೀಪದ ಬೆಳಕಿನಲ್ಲಿ ಆ ಮಣ್ಣಿನ ವಿಗ್ರಹ ಬಹಳ ಅಂದವಾಗಿ ಕಾಣಿಸುತ್ತಾ ಇರುತ್ತದೆ. ನೋಡಿದ್ರಾ ನಮ್ಮ ಮಣ್ಣಿನ ವಿನಾಯಕ ಎಷ್ಟು ಅಂದವಾಗಿದ್ದನೋ, ತುಂಬಾ ಚೆನ್ನಾಗಿದ್ದಾನಲ್ವಾ? ಚೆನ್ನಾಗಿದ್ರೆ ಮಾತ್ರ ಏನ್ ಮಾಡ್ತೀವಿ, ನಮ್ಮ ವಿನಾಯಕನ ಹತ್ರಕ್ಕೆ ಯಾರು ಬರ್ತಾ ಇಲ್ಲ. ಅಲ್ಲಿ ನೋಡು, ಎಲ್ರು ಆ ವಿನಾಯಕನ ಹತ್ರಕ್ಕೆ ಹೋಗಿ ಪೂಜೆ ಮಾಡ್ತಾ ಇದ್ದಾರೆ. ಡಿಜೆ ಶಬ್ದ ದದ್ದರಿಸ್ತಾ ಇದೆ, ಹುಡುಗರೆಲ್ಲ ಅಲ್ಲೇ ಆಡ್ತಾ ಇದ್ದಾರೆ. ಆಹಾ, ಹಬ್ಬ ಅಂದ್ರೆ ಅದಲ್ವಾ? ನಾ ಮೊದ್ಲೇ ಹೇಳಿದ್ದೆ ನಿಂಗೆ, ಬೇಕು ಅಂದ್ರೆ ಸಾಲವಾದ್ರೂ ಮಾಡಿ ದುಡ್ಡು ತರ್ತಾ ಇದ್ದೆ, ಆ ದುಡ್ಡಿನಿಂದ ಹಬ್ಬ ಚೆನ್ನಾಗಿ ಮಾಡೋಣ ಅಂತ ಇದ್ದೆ ಅಲ್ಲ. ನನ್ ಮಾತನ್ನ ಕೇಳಲಿಲ್ಲ ನೀನು. ಅದೆಲ್ಲ ಬೇಡ ರೀ, ನನ್ ಮಾತನ್ನ ಕೇಳಿ. ಸರಿ ಬಿಡು, ತಿನ್ನೋದಕ್ಕೆ ಏನಾದ್ರೂ ಮಾಡಿದ್ಯಾ ಇಲ್ವಾ? ಮಾಡಿದೀನ್ರಿ, ಪ್ರಸಾದ ಮಾಡಿದೀನಿ. ಮೊದ್ಲು ನಾವು ವಿನಾಯಕನಿಗೆ ಪ್ರಸಾದವನ್ನಿಟ್ಟು ಆನಂತರ ತಿನ್ನೋಣ. ಸರಿ, ಏನೋ ಒಂದು ಮಾಡು. ಹಾಗೆ Anamika ತನ್ನ ಮಣ್ಣಿನ ವಿನಾಯಕನಿಗೆ ಪ್ರಸಾದ ಬಿಡುತ್ತಾಳೆ. ಆ ನಂತರ ತನ್ನ ಗಂಡಂಗೆ ಬಡಿಸುತ್ತಾಳೆ. ಇನ್ನು ಆಗಲೇ ಅಲ್ಲಿಗೆ ಅಂಜಲಿ ಬರುತ್ತಾಳೆ. ಅಕ್ಕ ಅಕ್ಕ, ನಿನ್ ಜೊತೆ ಮಾತಾಡೋದಕ್ಕೆ ಬಂದೆ.
ಹೇಳು ಅಂಜಲಿ. ಮತ್ತೇನೂ ಇಲ್ಲ, ನಮ್ಮನೆ ಹತ್ರ ಎಲ್ರಿಗೂ ಊಟ ಏರ್ಪಾಟು ಮಾಡಿದ್ದೀವಿ, ನೀವು ಕೂಡ ಬಂದು ತಿಂದ್ರೆ ಚೆನ್ನಾಗಿರುತ್ತೆ. ಹಾಗೆ ಅಂಜಲಿ, ಬಂದು ತಿಂತೀವಿ ಬಿಡು. ಮರ್ತ್ ಹೋಗದೆ ಬರ್ಬೇಕಕ್ಕ, ಮೊದಲೇ ನೀವು ಸರಿಯಾಗಿ ಊಟ ಮಾಡಿ ಎಷ್ಟು ದಿನಗಳಾಗಿದೆಯೋ ಏನೋ, ಈ ಹೊತ್ತಾದ್ರೂ ಹೊಟ್ಟೆ ತುಂಬ ತಿಂದ್ರೆ ಚೆನ್ನಾಗಿರುತ್ತೆ. ಬಾವಂಗೆ ಇಷ್ಟವಾದ ಲಡ್ಡು ಕೂಡ ಕೊಡ್ತಾ ಇದ್ದೀವಿ, ಬಂದು ತಿಂದು ಹೋಗಿ ಎಂದು ಅಂಜಲಿ ಹೇಳಿ ಹೋಗುತ್ತಾಳೆ. ಅಂಜಲಿ ಮಾತನ್ನು ಕೇಳಿ ರಮೇಶ್ Anamika ಇಬ್ಬರು ದುಃಖ ಪಡುತ್ತಾರೆ. ನಾನೇನು ಕೆಲಸ ಮಾಡ್ತಾ ಇಲ್ಲ, ಸರಿಯಾಗಿ ಸಂಪಾದನೆ ಇಲ್ಲ, ಅದಕ್ಕೆ ನನ್ನನ್ನ ಮನೆಯಲ್ಲಿ ಇರಲಿಕ್ಕೆ ಬಿಟ್ಟಿಲ್ಲ. ನನಗಿಂತ ಚಿಕ್ಕವನಾದವನು ಚೆನ್ನಾಗಿ ಸಂಪಾದಿಸ್ತಾ ಇದ್ದಾನೆ, ಅವನ ಹೆಂಡತಿ ಧನವಂತರು, ಆ ಗರ್ವನೇ ಅವರಿಗೆ ಹಾಗೆ ಮಾಡ್ತಾ ಇದೆ. ಮನೆಗೆ ಬಂದು ಹೀಗೆ ನಮ್ಮನ್ನ ಅವಮಾನಿಸಿದ್ದು ಎಷ್ಟು ಚೆನ್ನಾಗಿದೆ Anamika, ನಾನು ಸಹಿಸಲಾರದೆ ಹೋಗ್ತಾ ಇದ್ದೀನಿ. ನೋಡಿ, ಪ್ರತಿದಿನವೂ ಒಂದೇ ತರ ಇರೋದಿಲ್ಲ. ಬಡವರು ಯಾವತ್ತೂ ಕೆಟ್ಟವರಲ್ಲ, ನಮ್ಗೆ ಅಂತ ಒಂದು ದಿನ ಬಂದೇ ಬರುತ್ತಲ್ಲ, ಅಲ್ಲಿಯವರೆಗೂ ಸಹನೆಯಿಂದ ಇರೋಣ. ಹಾಗೆ Anamika ತನ್ನ ಗಂಡಂಗೆ ಬುದ್ಧಿ ಹೇಳುತ್ತಾಳೆ. ಇನ್ನು ಆ ರಾತ್ರಿಯೆಲ್ಲ ಅಂಜಲಿ ಮನೆಯ ಮುಂದೆ ಮಕ್ಕಳು ಆಡುತ್ತಾ ಪಾಡುತ್ತಾ ಇರುತ್ತಾರೆ. ಮಕ್ಕಳಂತೂ ಕೇಕೆ ಹಾಕ್ತಾ ಇರ್ತಾರೆ. ದೊಡ್ಡವರೆಲ್ಲ ಸಂತೋಷದಿಂದ ಅವರನ್ನ ನೋಡ್ತಾ ಇರ್ತಾರೆ. ಅದನ್ನು ನೋಡಿ ಶಾರದಾ ಬಹಳ ಸಂತೋಷಿಸುತ್ತಾಳೆ. ಅಮ್ಮ ಅಂಜಲಿ, ನೋಡಿದ್ಯಾ, ಹಬ್ಬ ಅಂದ್ರೆ ಹೀಗೆ ಮಾಡ್ಬೇಕು, ಇದೇ ಅಲ್ವಾ ನಮಗೆ ಬೇಕಾಗಿದ್ದು. ಅತ್ತೆ, ನಿಮ್ಮ ದೊಡ್ಡ ಸೊಸೆನ ಊಟಕ್ಕೆ ಕರೆದೆ, ಬರ್ಲಿಲ್ಲ. ಅವರ ಮನೆ ಮುಂದೆ ಏನೋ ಮಣ್ಣಿನ ವಿಗ್ರಹವಿಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಅವರು ಹಾಗೆ ಪಂಥದಿಂದಿರೋದು ಸರಿನಾ ಹೇಳಿ? ಮರ ಮುಪ್ಪಾದ್ರೂ ಹುಳಿ ಮುಪ್ಪಾಗಿಲ್ಲ ಅಂತೆ, ಹಾಗಿದೆ ಅವರ ಪರಿಸ್ಥಿತಿ. ಬಡತನದಲ್ಲಿ ಬದುಕ್ತಾ ಇದ್ರು ಅವರಿಗೆ ಬುದ್ಧಿ ಬಂದಿಲ್ಲ. ಹಾಗೆ ಅಂಜಲಿ ಶಾರದರು ಮಾತನಾಡಿಕೊಳ್ಳುತ್ತಾ ಇರುವಾಗ ಒಂದೇ ಸಲಕ್ಕೆ ಮಳೆ ಶುರುವಾಗುತ್ತದೆ. ವಿಪರೀತವಾದ ಗಾಳಿ ಬೀಸುತ್ತದೆ. ಮಿಂಚು ಗುಡುಗಳಿಂದ ಸೇರಿದ ಮಳೆ ಬೀಳ್ದಿದ್ದರಿಂದ ಅಂಜಲಿಯ ಮನೆ ಮುಂದೆ ಏರ್ಪಾಟು ಮಾಡಿದ್ದೆಲ್ಲ ಚಲ್ಲಾ ಚೆದರಾಗಿ ಹೋಗುತ್ತದೆ. ಮತ್ತೊಂದು ಕಡೆ Anamika ತನ್ನ ಮನೆಯ ಮುಂದಿರುವ ಮಣ್ಣಿನ ವಿಗ್ರಹವನ್ನು ತೆಗೆದುಕೊಂಡು ಮನೆಯೊಳಗೆ ಹೋಗುತ್ತಾಳೆ. ಅಂಜಲಿ ಮಾತ್ರ ಆ ಕೆಲಸ ಮಾಡಲಿಲ್ಲ. ಆ ರಾತ್ರಿಯೆಲ್ಲ ಹಾಗೆ ಮಳೆ ಬೀಳ್ತಾನೆ ಇರುತ್ತೆ. ಮಾರನೇ ದಿನ ಅಂಜಲಿಯ ಮನೆಗೆ ಆ ಊರಿನ ಸರ್ಪಂಚ್ ರಾಮಯ್ಯ ಬಂದು ನೋಡುವ ಹೊತ್ತಿಗೆ ಅಲ್ಲಿ ವಿನಾಯಕನ ವಿಗ್ರಹ ಕಾಣಿಸೋದಿಲ್ಲ. ಅರೆ ಶಾರದಮ್ಮ, ಎಂತ ಕೆಲ್ಸ ಆಗೋಯ್ತು? ಮಳೆ ಬೀಳ್ತಾ ಇದ್ರೆ ನೀವು ಮನೆಯೊಳಗೆ ಬೆಡ್ಶೀಟ್ ಹೊತ್ಕೊಂಡು ಮಲ್ಕೊಂಡ್ರ ಏನೋ? ವಿನಾಯಕ ಎಲ್ಲ ಮಳೆಗೆ ಒದ್ದೆಯಾಗಿ ಹೋಗಿದ್ದಾನೆ, ಕರಗಿ ಹೋಗಿದ್ದಾನೆ. ಹೀಗೆ ನಡೆಯೋದು ಎಷ್ಟು ಚೆನ್ನಾಗಿರಲ್ಲ ಗೊತ್ತಾ? ಈಗ ಏನ್ ಮಾಡೋಣ ರಾಮಯ್ಯ, ಹೀಗ್ ನಡೆಯುತ್ತೆ ಅಂತ ನಾವು ಅಂದ್ಕೊಂಡಿಲ್ವಲ್ಲ. ವಿಗ್ರಹ ಇಡೋದೇ ಅಲ್ಲ, ಅದನ್ನ ನಿಮಜ್ಜನ ಮಾಡ್ಬೇಕು. ಹಾಗೆ ಮಾಡಿದ್ರೇನೆ ಪೂಜೆ ಪರಿಪೂರ್ಣವಾಗತ್ತೆ. ನೀವು ಭಕ್ತಿಯಿಂದ ಪೂಜೆ ಮಾಡಿದ ಹಾಗಿಲ್ಲ, ಏನೋ ವಿನಾಯಕನ ಪೂಜೆ ಮಾಡೋಣ ಅಂದ್ಕೊಂಡು ಮಾಡಿರೋ ಹಾಗಿದೆ. ಈಗ ನೋಡಿ ಎಂತ ಕೆಲಸವಾಗಿದೆ. ಹೀಗೆ ಮಾಡೋದು ಪಾಪ. ಈಗ ನಿಮಜ್ಜನ ಹೇಗೆ ಮಾಡ್ತೀರಾ? ಅಯ್ಯೋ, ಈಗಿಂದೀಗ ವಿಗ್ರಹ ಕೂಡ ಸಿಕ್ಕಲ್ವಲ್ಲ. ಮೊದಲೇ ಬಹಳ ದುಡ್ಡು ಕೊಟ್ಟು ವಿನಾಯಕ ವಿಗ್ರಹನ ಏರ್ಪಾಟು ಮಾಡಿದ್ವಿ, ಈಗ ಹೀಗೆ ನಡೆಯುತ್ತೆ ಅಂದ್ಕೊಂಡಿರ್ಲಿಲ್ಲ. ಹಾಗೆ ಅಮಾಯಕವಾಗಿ ಮಾತನಾಡಿದ್ರೆ ಹೇಗಮ್ಮ? ಊರೆಲ್ಲ ನಿಮ್ಮನ್ನ ಬೈಕೋತಾ ಇದ್ದಾರೆ. ದೇವರ ವಿಷಯದಲ್ಲೂ ಹೀಗೆ ಸೋಂಬೇರಿಯಾಗಿದ್ರೆ ಹೇಗೆ ಎಂದು ರಾಮಯ್ಯನ ಜೊತೆ ಸೇರಿ ಊರಿನ ಜನರೆಲ್ಲ ಅಂಜಲಿ ಶಾರದಮ್ಮನನ್ನು ಬೈಕೋತಾ ಇರ್ತಾರೆ. ಅಂಜಲಿಯಂತೂ ಕಣ್ಣೀರು ಹಾಕಿಕೊಳ್ಳುತ್ತಾಳೆ.
ಅವರನ್ನು ಸ್ವಲ್ಪ ದೂರದಿಂದ ಗಮನಿಸುತ್ತಾ ಇರುತ್ತಾಳೆ Anamika. ಇನ್ನು ತಕ್ಷಣ ತನ್ನ ಮನೆಯ ಹತ್ತಿರ ಇರುವ ಮಣ್ಣಿನ ವಿನಾಯಕನ ವಿಗ್ರಹವನ್ನು ತೆಗೆದುಕೊಂಡು ಅಲ್ಲಿಗೆ ಹೋಗುತ್ತಾಳೆ. ತಗೊಳ್ಳಿ ರಾಮಯ್ಯನವರೇ, ಭಕ್ತಿ ಎನ್ನುವುದು ದೇವರಿಗೆ ಮನುಷ್ಯರಿಗೆ ಮಧ್ಯೆ ಇರುವ ಬಂಧ. ಅಂತಹದನ್ನ ನೀವು ಯಾವುದರಿಂದನೂ ಮುರಿಯಲಾರರು. ತಗೊಳ್ಳಿ ವಿಗ್ರಹ, ಈ ವಿಗ್ರಹವನ್ನ ನಿಮಜ್ಜನ ಮಾಡಿ. ಆ ಮನೆ ಈ ಮನೆ ಒಂದೇ ಅಲ್ಲ, ನಾವೆಲ್ಲ ಒಂದೇ ಕುಟುಂಬ. ನಮ್ಮ ವಿನಾಯಕನ ಕೂಡ ಈಗ ಒಬ್ಬನೇ. ಸರಿ ಅಮ್ಮ, ಈ ಮಣ್ಣಿನ ವಿನಾಯಕನನ್ನು ಮೆರವಣಿಗೆ ಮಾಡಿ ನಿಮಜ್ಜನ ಮಾಡೋಣ ಎಂದು ರಾಮಯ್ಯ ಹೇಳಿದ್ದರಿಂದ ಅಂಜಲಿ ಶಾರದರು ಸಂತೋಷಿಸುತ್ತಾರೆ. ಇನ್ನು ಅಲ್ಲಿಂದ ಹೋಗ್ತಾ ಇರುವ ಅನಾಮಿಕಳ ಕೈಯನ್ನು ಹಿಡ್ಕೋತಾಳೆ ಅಂಜಲಿ. ಅಕ್ಕ, ನಿಮ್ಗೆ ಬಹಳ ನೋವು ಕೊಟ್ಟೆ, ಕ್ಷಮಿಸು ಅಕ್ಕ. ನೋಡು ಅಂಜಲಿ, ಮನುಷ್ಯರು ನೋಡಿದ ಹಾಗೆ ಭಗವಂತ ಎಲ್ಲರನ್ನೂ ಬೇರೆ ಬೇರೆಯಾಗಿ ನೋಡೋದಿಲ್ಲ. ಭಕ್ತಿಯಿಂದ ಮನಸ್ಫೂರ್ತಿಯಾಗಿ ಅವನನ್ನು ಸ್ಮರಿಸಿದರೆ ಸಾಕು, ಆಪತ್ತಿನಲ್ಲಿರುವವರಿಗೆ ಸಹಾಯ ಮಾಡುತ್ತಾನೆ. ನೀವು ಎಂತಹ ವಿಗ್ರಹವಿಟ್ಟರೂ, ನಾನು ಮಣ್ಣಿನ ವಿಗ್ರಹವನ್ನು ಮಾಡಿದರೂ ಅವೆರಡೂ ಸೇರಬೇಕಾಗಿದ್ದು ಮಣ್ಣಿಗೆ ಅಲ್ವಾ? ಹಾಗೆ ನಾವು ಕೂಡ ಹೇಗೆ ಬದುಕಿದರೂ ಕಡೆಗೆ ಸೇರಬೇಕಾಗಿದ್ದು ಮಣ್ಣಿಗೆ. ಇಷ್ಟು ಚಿಕ್ಕ ಜೀವನದಲ್ಲಿ ಅಸೂಯೆ, ದ್ವೇಷಗಳು, ತಾರತಮ್ಯಗಳು ಏನಕ್ಕೆ? ಬದುಕಿರುವಷ್ಟು ಕಾಲ ಭಕ್ತಿ ಭಾವದಿಂದ ಸಂತೋಷದಿಂದ ಬದುಕಬೇಕು ಅಂತ ಹೇಳೋದೇ ನಮ್ಮ ಹಬ್ಬಗಳ ಮುಖ್ಯ ಉದ್ದೇಶ. ಇನ್ನಾದರೂ ನಿನ್ನಲ್ಲಿ ಬದಲಾವಣೆ ಬರುತ್ತೆ ಅನ್ಕೋತೀನಿ. ಹಾಗೆ Anamika ತನ್ನ ವಾರಗಿತ್ತಿ ಅಂಜಲಿಗೆ ಬುದ್ಧಿ ಮಾತನ್ನು ಹೇಳಿ ಮಣ್ಣಿನ ಗಣಪಯ್ಯನಿಗೆ ನಮಸ್ಕಾರ ಮಾಡಿ ಮನೆಗೆ ಹೋಗುತ್ತಾಳೆ. ಎಲ್ಲರೂ ಆ ಮಣ್ಣಿನ ವಿನಾಯಕನಿಗೆ ನಮಸ್ಕಾರ ಮಾಡಿ ಮುಂದಕ್ಕೆ ಸಾಗುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ಪ್ರಸಾದ್ ಮರದ ಕೆಳಗೆ ಮಂಚ ಹಾಕೊಂಡು ಗೊರಕೆ ಹೊಡಿತಾ ಇರ್ತಾನೆ. ಗೊರಕೆ ಹೊಡಿತಾ ಮಲಗ್ತಾ ಇರುವ ಪ್ರಸಾದನ ಮೇಲೆ ಬಿಂದಿಗೆ ನೀರು ಸುರಿತಾಳೆ ಶಾರದಾ. ಟಕ್ಕಂತ ನಿದ್ರೆಯಿಂದ ಇದ್ದ ಪ್ರಸಾದ್, ಏನೇ ಏನಾಯ್ತು ನಿಂಗೆ? ಈ ದೆವ್ವ ಏನಾದ್ರೂ ಹಿಡಿತಾ ಏನೋ? ನಿದ್ರೆ ಹೋಗ್ತಿದ್ದೀನಲ್ವೇ, ಹಾಗೆ ನೀರ್ ಸುರಿತೆ ಯಾಕೆ? ಮಧ್ಯಾಹ್ನವಾಗಿ ಬರ್ತಾ ಇದೆ, ಇನ್ನು ಮೊದ್ದು ನಿದ್ರೆ ಏನಕ್ಕೆ? ಎಷ್ಟು ಸಲ ಹೇಳ್ಬೇಕು ನಿಂಗೆ? ಪದೇ ಪದೇ ಹೇಳಿದ್ರು ಕೇಳಿಸ್ಕೊಳಲ್ವಾ? ಎದ್ದು ಕೆಲ್ಸಕ್ಕೆ ಬರುವ ಕೆಲ್ಸವೇನಾದ್ರೂ ಮಾಡೋಣ ಅಂತ ಇಲ್ವಾ ನಿಂಗೆ? ನೀನ್ ಹೊಟ್ಟೆ ಹೊಡಿಯೋ ಸೊಟ್ಟು ಮುತಿ ಮಾಡ್ಕೊಂಡು ಬೆಳಿಗ್ಗೆ ಬೆಳಿಗ್ಗೆ ಹೀಗೆ ನನ್ಗೆ ಯಾಕೆ ಎಬ್ಬಿಸ್ತ್ಯಾ? ನಿದ್ದೆಯಿಂದ ಎದ್ದು ಏನ್ ಕಿಸಿಬೇಕು ನಾನು? ಏನೋ ಹಾಯಾಗಿ ಮರದ ಕೆಳಗೆ ನಿದ್ದೆ ಹೋಗ್ತಾ ಇದ್ರೆ ಎಬ್ಬಿಸ್ಬೇಕು ಅಂತ ನಿಂಗೆ ಹೇಗನ್ನಿಸ್ತೆ? ನೀವ್ ಹೀಗೆ ತಯಾರಾಗೋದಕ್ಕೆ ಕಾರಣ ಈ ಮರನೇ. ಮನೆ ಹತ್ರ ಈ ಮರ ಇದ್ದಿದ್ರಿಂದಲೇ ಮರದ ಕೆಳಗೆ ಬಿದ್ಕೊಂಡು ನಿದ್ದೆ ಮಾಡೋದು ಕಲ್ತಿದ್ದೀರಾ. ಹೀಗೆ ನಿದ್ದೆ ಮಾಡೋದು ಬಿಟ್ಟು ಇನ್ನೇನು ಮಾಡ್ತಾ ಇಲ್ಲ. ಇನ್ನು ಸಾಕು ಕಣೆ, ಬೆಳಿಗ್ಗೆ ಬೆಳಿಗ್ಗೆನೆ ನಿನ್ನ ಬೈಗಳ ಸುಪ್ರಭಾತ ಕೇಳಲಾರ್ದೆ ಹೋಗ್ತಾ ಇದ್ದೀನಿ. ಎದ್ದು ಮನೆಯೊಳಗೆ ನಡೀರಿ ಎಂದು ಶಾರದಾ ಕೋಪದಿಂದ ಮನೆಯೊಳಗೆ ಹೋಗುತ್ತಾಳೆ. ಶಾರದಾ ಹೋದ ನಂತರ ಪ್ರಸಾದ್ ನಿದ್ರೆಯಿಂದಿದ್ದು ಮನೆಯೊಳಗೆ ಹೋಗುತ್ತಾನೆ. ಹೋಗುತ್ತಲೇ ತನ್ನ ಸೊಸೆ Anamika, ಮಾವಯ್ಯ, ಈ ದಿನ ಏನ್ ಅಡಿಗೆ ಮಾಡು ಅಂತೀರಾ?
ಹೊರಗೆ ನೋಡಿದ್ರೇನೋ ಮಳೆ ಬರೋ ಹಾಗಿದೆ. ಆ ಮಳೆಯಲ್ಲಿ ಬಿಸಿ ಬಿಸಿಯಾಗಿ ಮೀನಿನ ಸಾರು ತಿಂದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತಮ್ಮ. ಅದೇ ಮಾಡ್ಬೇಕು ಅಂತ ಏನಿಲ್ಲ, ನೀನೇನ್ ಮಾಡಿದ್ರು ತಿಂತೀನಿ. ಇನ್ನು ಅಯ್ಯನವ್ರಿಗೆ ಏನೇನ್ ಬೇಕೋ ಎಲ್ಲ ಸಿದ್ಧ ಮಾಡಿಡಮ್ಮ, ಸಿದ್ಧ ಮಾಡಿಡು. ತಿನ್ನೋದು ಬಿಟ್ಟು ಅಯ್ಯನವ್ರಿಗೆ ಇನ್ನೇನ್ ಬರುತ್ತೆ ಹೇಳು? ನಿನ್ನಂತಹ ಸೊಸೆ ಇದ್ರೆ ಅಂತಹವರು ಇನ್ನೂ ಸೋಂಬೇರಿಯಾಗಿ ತಯಾರಾಗ್ತಾರೆ. ಅತ್ತೆ ಶಾರದಾ ಹಾಗಂದ ಹೊತ್ತಿಗೆ ಪ್ರಸಾದ್ ಮೆಲ್ಲಗೆ ಅಲ್ಲಿಂದ ಹೋಗುತ್ತಾನೆ. ಇನ್ನು Anamika ಅಡಿಗೆ ಮನೆಯೊಳಗೆ ಹೋಗಿ ಅಡಿಗೆ ಮಾಡ್ತಾ ಇರ್ತಾಳೆ. ಇನ್ನು ಆಗಲೇ ಮಳೆ ಸುರಿಯೋದಕ್ಕೆ ಶುರುವಾಗುತ್ತೆ. ಕೆಲಸಕ್ಕೆ ಹೋದ ರಮೇಶ್ ಮನೆಗೆ ಬರುತ್ತಾನೆ. ಏನ್ರಿ ಆಗ್ಲೇ ಬಂದ್ಬಿಟ್ರಿ? Anamika, ನಾವು ತಕ್ಷಣ ಎಲ್ಲ ಜೋಡಿಸ್ಕೋಬೇಕು. ಮನೇಲಿರೋ ಸಾಮಾನೆಲ್ಲ ಜೋಡ್ಸಿಡು. ಏನಾಯ್ತು ರೀ? ಯಾಕೆ ಜೋಡ್ಸಿಡ್ಬೇಕು? ಏನ್ ನಡೀತು? ಏನಾಯ್ತು ಮಗನೇ? ಯಾರ್ ಜೊತೆ ಏನಾದ್ರೂ ಜಗಳ ಮಾಡ್ಕೊಂಡ್ಯಾ? ಹೇಳ್ರಿ, ಅಂತದೇನಾದ್ರೂ ನಡೀತಾ? ಜಗಳ ಮಾಡ್ಕೊಂಡ್ರಾ? ಅಬ್ಬಬ್ಬಾ, ಇಷ್ಟಕ್ಕೆ ನೀವು ಹೀಗೆಲ್ಲ ಅನ್ಕೊಂಡ್ರೆ ಹೇಗೆ? ಮಳೆ ಬೀಳ್ತಾ ಇದೆಯಲ್ಲ. ಹೌದು, ಅದು ಮಾಮೂಲಿ ಮಳೆನೇ ಅಲ್ವಾ? ನಾಳೆಗೆ ಕಡಿಮೆ ಆಗುತ್ತೆ ಕಣೋ. ಇಲ್ಲಮ್ಮ ಇಲ್ಲ, ಅದು ತುಫಾನಂತೆ, ಭಾರಿ ಮಳೆ ಬೀಳುತ್ತಂತೆ ನಮ್ಮ ಆಫೀಸಲ್ಲಿ ಹೇಳಿದ್ರು. ಅದಕ್ಕೆ ನಮ್ಗೆ ರಜಾ ಕೂಡ ಕೊಟ್ಟಿದ್ದಾರೆ. ಮನೆಯಲ್ಲಿರುವವರೆಲ್ಲ ಜಾಗೃತಿಯಾಗಿರಿ ಅಂತ ಸರ್ಕಾರ ಕೂಡ ಪ್ರಕಟಣೆ ಮಾಡಿದೆ. ಅದಕ್ಕೆ ಎಲ್ಲ ಜೋಡಿಸ್ಕೊಂಡು ಇಲ್ಲಿಂದ ಎಲ್ಗಾದ್ರೂ ಹೋಗೋಣ. ಈ ಮಳೆ ನಿಂತ ಮೇಲೆ ಮತ್ತೆ ಇಲ್ಲಿಗೆ ಬರೋಣ Anamika. ಈಗಿಂದೀಗ ಎಲ್ಲಿಗೆ ಹೋಗ್ತೀವೋ? ಮಳೆಗೆ ಭಯಪಟ್ಟು ಮನೆ ಬಿಟ್ಟು ಹೊರಟು ಹೋಗ್ತೀವಾ ಹೇಳು? ಏನು ಅಂದ್ರೆ ನೀವೇನೋ ಆಲೋಚಿಸಿ ದುಃಖ ಪಡ್ತಾ ಇದ್ದೀರಾ. ನನ್ ಮಾತು ಕೇಳ್ರಿ, ನೀವು ಭಯಪಡುವ ಹಾಗೆ ಇಲ್ಲೇನೂ ಆಗೋದಿಲ್ಲ. ಆದ್ರೂ ಈಗಿಂದೀಗ ಎಲ್ಲಿಗೆ ಹೋಗ್ತೀವೋ? Anamika ಅವರ ಮನೆಗೆ ಹೋಗೋಣ. ಈ ಮಳೆ ಕಡಿಮೆ ಆದ ಮೇಲೆ ನಮ್ಮ ಮನೆಗೆ ಬರೋಣ. ಸರಿ, ಮೊದಲಂತೂ ಒಂದು ದಿನ ನಮ್ಮನೆ ಹತ್ರನೇ ಇದ್ದು ನೋಡೋಣ. ತುಂಬಾ ಮಳೆ ಬಂದ್ರೆ ಇಲ್ಲಿಂದ ಹೋಗೋಣ ಬಿಡು. ಹಾಗೆ ಶಾರದಾ ತನ್ನ ಮಗ ರಮೇಶನಿಗೆ ಹೇಳುತ್ತಾಳೆ. ಇನ್ನು Anamika ಕೂಡ ಏನೋ ಮಾತನಾಡದೆ ಹಾಗೆ ಇದ್ದು ಬಿಡ್ತಾಳೆ. ಆ ದಿನವೆಲ್ಲ ಮಳೆ ಬೀಳೋದು ಶುರುವಾಗಿದ್ರಿಂದ ಮನೆಯೊಳಗೆ ಮಳೆ ನೀರು ಬರುತ್ತೆ. ಆ ನೀರನ್ನು ನೋಡಿ ಭಯಪಟ್ಟು ಹೋಗುತ್ತಾರೆ ಶಾರದಾ ರಮೇಶ್. ನಾ ಹೇಳ್ದೆ ಅಲ್ವಾ ಅಮ್ಮ, ಆಗ್ಲೇ ಹೊರಟೋಗೋಣ ಅಂತ ಹೇಳ್ದೆ. ನನ್ ಮಾತ್ ಕೇಳಿದ್ರೆ ಅಲ್ವಾ ನೀವು? ಈಗ ನೋಡಿ, ಮನೆಯೊಳಗೆ ಕೂಡ ಮಳೆ ನೀರು ಬರ್ತಾ ಇದೆ. ಸರಿ, ಹಾಗೆ ಗಾಬರಿ ಆಗ್ಬಿಡ್ವೋ, ನನ್ ಮಾತ್ ಕೇಳು, ಸ್ವಲ್ಪ ಪ್ರಶಾಂತವಾಗಿರು. ಏನ್ ಮಾಡೋಣ ಆಲೋಚಿಸೋಣ. ಇಷ್ಟಕ್ಕೂ ನಿಮ್ಮ ಅಪ್ಪ ಎಲ್ಲೋ? ಬಹಳ ಹೊತ್ತಿನಿಂದ ಅವರು ಕಾಣಿಸ್ತಾನೆ ಇಲ್ವೇ? ಮಾವಯ್ಯ ಮರದ ಹತ್ರನೇ ಇರ್ತಾರೆ, ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ ಇರಿ ಎನ್ನುತ್ತಾ Anamika ಮರದ ಹತ್ರಕ್ಕೆ ಹೋಗಿ ನೋಡುತ್ತಾಳೆ. ಅಲ್ಲಿಗೆ ಹೋಗಿ ನೋಡಿದ್ರು ಮರದ ಕೆಳಗೆ ಭಾರಿಯಾಗಿ ಮಳೆ ನೀರು ಬಂದಿರುತ್ತದೆ. ತನ್ನ ಮಾವನ್ನ ಎಷ್ಟು ಹುಡುಕಿದ್ರು ಅಲ್ಲಿ ಕಾಣಿಸ್ಲಿಲ್ಲ. ಇನ್ನು ಆಗಲೇ ಮರದ ಮೇಲಿಂದ ಮಾತುಗಳು ಕೇಳಿಸುತ್ತದೆ. ಮಾವಯ್ಯ, ಮಾವಯ್ಯ, ಎಲ್ಲಿಗೆ ಹೋಗಿದ್ದೀರಾ ನೀವು? ಎಲ್ಲಿದ್ದೀರಾ ಮಾವಯ್ಯ?
ಅಮ್ಮ Anamika, ನಾನ್ ಇಲ್ಲಿದ್ದೀನಿ ನೋಡು, ಇಲ್ಲಿ ನೋಡು, ಇಲ್ಲಿ ಈ ಮರದ ಮೇಲೆ ಕೊಂಬೆಲಿದ್ದೀನಿ ತಾಯಿ, ಕಾಣಿಸಿದ್ನಾ? ಎಲ್ಲಿ ಮಾವಯ್ಯ? ಇಲ್ಲಿ ನೋಡಮ್ಮ, ಈ ಮರದ ಕೊಂಬೆಲ್ಲೇ ಮಲಗಿದ್ದೀನಿ ನೋಡು. ಹಾಗೆ ಪ್ರಸಾದ್ ಹೇಳುತ್ತಲೇ ಮೇಲಕ್ಕೆ ನೋಡುತ್ತಾಳೆ Anamika. ಅಲ್ಲಿ ಪ್ರಸಾದ್ ಗೋಪಾಲಕೃಷ್ಣನ ಹಾಗೆ ಮಲಗಿರುತ್ತಾನೆ. ಅವರನ್ನು ನೋಡಿ Anamika ಆಶ್ಚರ್ಯ ಹೋಗುತ್ತಾಳೆ. ಅಲ್ಲಿ ಅತ್ತೆ ನಿಮ್ ಬಗ್ಗೆ ಅರಿಸ್ತಾ ಇದ್ದಾಳೆ ಮಾವಯ್ಯ. ನಮ್ ಮನೆ ಒಳಗೆ ಮಳೆ ನೀರು ಬರ್ತಾ ಇದೆ, ನಾವು ತಕ್ಷಣ ಮನೆಯಿಂದ ಹೊರಟು ಹೋಗ್ಬೇಕು ಅಂತ ನಮ್ಮವ್ರು ಹೇಳ್ತಾ ಇದ್ದಾರೆ, ನೀವು ಬೇಗ ಬನ್ನಿ. ಇಲ್ಲಿ ನೋಡಮ್ಮ, ಬರ್ತಾ ಇದ್ದೀನಿ ಎನ್ನುತ್ತಾ ಪ್ರಸಾದ್ ಮರದ ಮೇಲಿಂದ ಏಣಿಯ ಸಹಾಯದಿಂದ ಕೆಳಗೆ ಬರುತ್ತಾನೆ. ಹಾಗೆ ಪ್ರಸಾದ್ ಬರುವುದನ್ನು ನೋಡಿ ಅನಾಮಿಕಂಗೆ ಒಂದು ಚಂದದ ಆಲೋಚನೆ ಬರುತ್ತೆ. ತಕ್ಷಣ ತನ್ನ ಅತ್ತೆ ಹತ್ರಕ್ಕೆ ಹೋಗ್ತಾಳೆ. ಏನಮ್ಮ, ಈ ಮನುಷ್ಯ ಎಲ್ಲಿದ್ದಾನ ನೋಡ್ದ್ಯಾ? ಬೇಗ ಬಾ ಅಂತ ಹೇಳಮ್ಮ, ನಾವು ಬೇಗ ಇಲ್ಲಿಂದ ಹೊರಟು ಹೋಗ್ಬೇಕು. ಅತ್ತೆ, ನಾವು ಹೋಗಬೇಕಾದ ಅಗತ್ಯನೇ ಇಲ್ಲ, ನಾವು ಇಲ್ಲೇ ಇರೋಣ. ಏನ್ Anamika, ನಿನಗೇನಾದ್ರೂ ಹುಚ್ಚ? ನೋಡಿದೆ ಅಲ್ವಾ, ಮನೆಯೊಳಗೆ ನೀರ್ ಬರ್ತಾ ಇದೆ, ಸ್ವಲ್ಪ ಹೊತ್ತಿನ ನಂತರ ಪ್ರವಾಹ ಬರುತ್ತೆ, ಆ ನಂತರ ನಾವು ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗೋದು ಕಾಯಂ. ನಮ್ಮ ಪ್ರಾಣ ಕಾಪಾಡ್ಕೋಬೇಕಲ್ಲ. ನಾವಂತೂ ಹೇಗೋ ಬದುಕಿ ಹೋಗ್ತೀವಿ, ಆದ್ರೆ ಅಮ್ಮ ಅಪ್ಪಂಗೆ ವಯಸ್ಸಾಗಿದೆ. ಈ ಸಮಯದಲ್ಲಿ ಅವರು ಮನೆ ಬಿಟ್ಟು ಹೊರಗೆ ಹೋಗ್ಬೇಕು ಅಂದ್ರೆ ಭಯಪಡ್ತಾರೆ. ಅಂತಹದ್ದು ತಮ್ಮನ್ನು ತಾವು ಹೇಗೆ ಕಾಪಾಡ್ಕೋತಾರೆ ಹೇಳು? ನಾವು ಇಲ್ಲಿ ಇರೋಣ ರೀ, ಎಲ್ಲಿಯೂ ಹೋಗಬೇಕಾದ ಅಗತ್ಯವಿಲ್ಲ. ಅಲ್ಲಿ ನೋಡಿ, ನೋಡಿದ್ರಲ್ಲ ನಮ್ಮ ಮನೆ ಹತ್ರ ಆ ದೊಡ್ಡ ಮರನ? ಹಾ, ಮರ ಇದ್ರೆ ಏನಮ್ಮ ಈಗ? ಶಾರದಾ ಹಾಗೆ ಕೇಳುತ್ತಾ ಇರುವಾಗ ಅಲ್ಲಿಗೆ ಪ್ರಸಾದ್ ಬರುತ್ತಾನೆ. ಮಳೆ ಅಷ್ಟೆಲ್ಲ ಬೀಳುತ್ತಾ ಇದ್ರು ಒಂದು ಹನಿ ಕೂಡ ಪ್ರಸಾದನ ಮೇಲೆ ಬೀಳದೇ ಇದ್ದದನ್ನ ಶಾರದಾ ಗಮನಿಸುತ್ತಾಳೆ. ಏನ್ರಿ ನೀವು ಇಷ್ಟು ಹೊತ್ತು ಯಾರ ಮನೆಯಲ್ಲಿದ್ರಿ? ಮನೆಯಲ್ಲಿರೋದೇನೆ, ಅಲ್ಲೋಡು ನಮ್ಮ ಮರದ ಮೇಲೆ ಇದ್ದೆ. Anamika ಕರಿತಲೇ ಎದ್ದು ಕೆಳಗ್ ಬಂದೆ. ಆ ಮರದ ಮೇಲೆ ನಿದ್ದೆ ಮಾಡ್ತಾ ಇದ್ರೆ ಎಷ್ಟು ಹಾಯಾಗಿರುತ್ತೆ ಗೊತ್ತಾ? ನಾನು ಹೇಳೋದು ಕೂಡ ಅದೇ ಅತ್ತೆ, ನಾವು ಈ ಮನೆಯಿಂದ ಎಲ್ಲಿಗೂ ಹೋಗಬೇಕಾದ ಅಗತ್ಯವಿಲ್ಲ. ಆ ಮರದ ಕೊಂಬೆಗಳ ಮಧ್ಯೆ ನಾವು ಇರೋದಕ್ಕೆ ಮನೆಯನ್ನ ಕಟ್ಕೊಳ್ಳೋಣ. ಮರದಿಂದ ಮನೇನ ಮಾಡಬಹುದು. ಅದು ಆಗುವ ಕೆಲಸನ Anamika, ಹಾಗೆ ಮಾಡಬಹುದಾ? ಮಾಡಬಹುದು ಅತ್ತೆ. ಏನು ಅಂದ್ರೆ ನೀವು ಮನೆ ಕಟ್ಟೋದಕ್ಕೆ ಬೇಕಾದ ಮರದ ಹಲಗೆನ ತಗೊಂಬನ್ನಿ. ಅಲ್ಲಿ ನೋಡಿ, ಆ ಏಣಿಯ ಸಹಾಯದಿಂದ ನಾನು ಮನೆ ಕಟ್ತೀನಿ. ಹೊರವ Anamika, ನೀನು ಭಲೆಯಾಗಿ ಆಲೋಚಿಸಿದ್ಯಮ್ಮ, ನಾನು ನಿಂಗೆ ಸಹಾಯ ಮಾಡ್ತೀನಿ. ತಕ್ಷಣ ನಾವು ನಮ್ಮನೆನ ಸಿದ್ಧ ಮಾಡ್ಕೊಳ್ಳೋಣ. ಹಾಗೆ ಪ್ರಸಾದ್ ರಮೇಶರು ಸಹಾಯ ಮಾಡುತ್ತಾ ಇದ್ದರೆ Anamika ಮರದ ಕೊಂಬೆಗಳ ಮೇಲೆ ಮನೆಯನ್ನು ಕಟ್ಟೋದಕ್ಕೆ ಶುರು ಮಾಡುತ್ತಾಳೆ. ಇನ್ನು ಮಲ್ಕೊಳ್ಳೋದಕ್ಕೆ ಒಂದು ರೂಮನ್ನು, ಅದರ ಕೆಳಗೆ ಅಡುಗೆ ಮಾಡೋದಕ್ಕೆ ಮತ್ತೊಂದು ರೂಮನ್ನು ಸಿದ್ಧ ಮಾಡುತ್ತಾಳೆ Anamika. ಅದನ್ನು ನೋಡಿ ಶಾರದಾ ಆಶ್ಚರ್ಯ ಹೋಗುತ್ತಾಳೆ. ರಮೇಶ್ ಅಂತೂ ಉಬ್ಬಿ ತಬ್ಬಿಬ್ಬಾಗಿ ಹೋಗ್ತಾನೆ.
ಅರೆ Anamika, ಸಖತ್ತಾಗಿ ಮಾಡಿದ್ಯಾ. ನಿಜವಾಗಿ ನೀನು ಬಹಳ ಬುದ್ಧಿವಂತ್ಲು. ನಿನ್ನಂತಹ ಜಾಣೆಯಾದ ಹೆಂಡತಿ ಇರೋದು ನನ್ನ ಅದೃಷ್ಟ. ಏನೇ ಶಾರದಾ, ಅಲ್ಲಿ ನೋಡು, ಎಲ್ರೂ ಪ್ರವಾಹದ ನೀರಿನಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಭಾರಿ ಮಳೆಗೆ ಬಹಳ ಮನೆ ಮುಳುಗಿ ಹೋಗಿದೆ. ಅವರಿಗಿಂತ ನಾವೇ ಎಷ್ಟೋ ಸ್ವಲ್ಪ ನಯ ಅನ್ನಿಸ್ತಾ ಇದೆ. ಹೌದು ರೀ, ನಮ್ಮ ಸೊಸೆಯಿಂದ ನಮಗೆ ಆ ಕರ್ಮ ಬಂದಿಲ್ಲ. ಇಲ್ದಿದ್ರೆ ಅವ್ರ ಹಾಗೆ ಈಜ್ಕೊಂಡು ಹೋಗ್ಬೇಕಾಗಿತ್ತು. ಅಮ್ಮ Anamika, ಇನ್ನು ನಮ್ಮ ಹೊಸ ಮನೆಗೆ ಹೋಗೋಣವಾ? ಹೋಗೋಣ ಬನ್ನಿ. ಹಾಗೆ Anamika, ಶಾರದ, ಪ್ರಸಾದ, ರಮೇಶರು ತಮಗೆ ಬೇಕಾದ ವಸ್ತುಗಳನ್ನೆಲ್ಲ ತೆಗೆದುಕೊಂಡು ಆ ಮರದ ಕೊಂಬೆಯ ಮೇಲೆ ಸಿದ್ಧ ಮಾಡಿದ ಮನೆಯೊಳಗೆ ಹೋಗುತ್ತಾರೆ. ಅಲ್ಲಿಗೆ ಹೋದ ನಂತರ ಊರೆಲ್ಲವೂ ಕಾಣಿಸುತ್ತಾ ಇರುತ್ತೆ ಅವರಿಗೆ. ಅಮ್ಮ, ನಮ್ಮ ಊರು ಪೂರ್ತಿಯಾಗಿ ಮುಳುಗಿ ಹೋದ ಹಾಗಿದೆ. ಈ ಮಳೆ ಇನ್ನೂ ಬೀಳ್ತಾ ಇದೆ. ಪಾಪ ಎಷ್ಟು ಜನ ಕಷ್ಟಪಡ್ತಾ ಇದ್ದಾರೋ ಏನೋ. ಅಮ್ಮ Anamika, ಅಲ್ಲಿ ನೋಡು, ಆ ತರಕಾರಿ ಮಾಡುವ ಪದ್ಮ ಹೋಗ್ತಾ ಇದ್ದಾಳೆ ನೋಡು. ನಮಗೆ ಬೇಕಾದ ತರಕಾರಿ ತಗೊಂಬಾ. ಹಾಗೆ ಅತ್ತೆ ಎನ್ನುತ್ತಾ Anamika ಏಣಿಯ ಸಹಾಯದಿಂದ ಕೆಳಗೆ ಹೋಗಿ ಪದ್ಮಳ ಹತ್ತಿರ ತರಕಾರಿ ತಗೊಂಡು ಬರ್ತಾಳೆ. ಅದರಿಂದ ಮರದ ಮೇಲಿರುವ ಮನೆಯಲ್ಲಿ ಅಡುಗೆ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಅವರನ್ನು ನೋಡಿ ತರಕಾರಿ ಮಾರುವ ಪದ್ಮ, ಆಹಾ, ಬುದ್ಧಿವಂತ ಕೆಲಸವೇ, ಬಹಳ ಚೆನ್ನಾಗಿ ಆಲೋಚಿಸಿದ್ದೀರಮ್ಮ. ಇನ್ನು ನಿನ್ಗೆ ಯಾವ ಕಷ್ಟನೂ ಇರಲ್ಲ, ಆ ಮರದ ಮೇಲೆ ಹಾಯಾಗಿ ಇರ್ಬೋದು. ಅರೆ ಪದ್ಮ, ಹಾಗೆ ದೃಷ್ಟಿ ಮಾಡ್ಬೇಡ್ವೇ. ಇಷ್ಟಕ್ಕೂ ಹೀಗೆ ಮಾಡಿದ್ ಯಾರಮ್ಮ? ಯಾರಿಗೆ ಬಂತು ಈ ಆಲೋಚನೆ? ಇನ್ಯಾರಿಗ್ ಬರುತ್ತೆ, ನಮ್ಮ ಸೊಸೆಗೆ ಈ ಬುದ್ಧಿವಂತಿಕೆಯಾದ ಆಲೋಚನೆ ಬಂದಿದ್ದು. ನಮ್ದೆಲ್ಲ ಮಣ್ಣಿನ ಬುರುಡೆನೆ. ನನ್ನ ಹೆಂಡತಿ ಶಾರದಂತೂ ಬರೀ ಮಣ್ಣಲ್ಲ, ಬರೀ ಧೂಳಿನ ಬುರುಡೆ. ಸಾಕು, ಇನ್ನು ನಿಲ್ಸಿ. ಏನೇ ಪದ್ಮ, ಊರಲ್ಲಿ ಎಲ್ರಿಗೂ ಈ ವಿಷಯ ಹೇಳು. ನಮ್ ಹಾಗೆ ಅವರು ಕೂಡ ಮರದ ಮೇಲೆ ಮನೆ ಕಟ್ಕೊಂಡಿರ್ತಾರೆ ಏನೋ. ಇಂತಹ ದೊಡ್ಡ ದೊಡ್ಡ ಮರಗಳು ನಮ್ಮೂರಲ್ಲಿ ಎಲ್ಲೂ ಇಲ್ವಲ್ಲಮ್ಮ. ನಿಮ್ ಮನೆ ಬಿಟ್ಟು ಇನ್ನೆಲ್ಲೂ ಇಲ್ಲ. ಈ ಮರವನ್ನು ಕಾಪಾಡ್ಕೊಂಡು ಬಂದ್ರಿ, ಈಗ ಈ ಮರವೇ ನಿಮ್ಮನ್ನ ಕಾಪಾಡ್ತು. ಅದೇ ಮರ ಮಾಡುವ ತ್ಯಾಗ. ಒಂದು ಹೊತ್ತು ನಾಯಿಗೆ ಅನ್ನ ಹಾಕಿದ್ರು ಅದು ನಮ್ಮನ್ನ ಸಾಯುವರೆಗೂ ನಮ್ ಜೊತೆನೇ ವಿಶ್ವಾಸದಿಂದ ಇರುತ್ತೆ. ಹಾಗೆ ಒಂದು ಮರವನ್ನು ಬೆಳೆಸಿದ್ರೆ ಆ ಮರ ಸತ್ತು ಹೋದ್ರೂ ಅದರ ಬೇರಿನಲ್ಲಿ ಕೂಡ ನಮಗೆ ಸಹಾಯ ಮಾಡುವ ತಪನವಿರುತ್ತೆ. ಮರಕ್ಕಿರುವ ಸಹಾಯ ಗುಣ ಅದೇ ಅಲ್ವಾ? ಇತರರಿಗೆ ಹಾನಿ ಮಾಡದೇ ಇರುವಂತದ್ದು ಏನು ಅಂದ್ರೆ ಅದು ಮರ ಮಾತ್ರವೇ. ಹಬ್ಬಬ್ಬ, ಭಲೆ ಹೇಳಿದ್ರಮ್ಮ. ಅದಕ್ಕೆ ನಿಮ್ಮನ್ನು ಬುದ್ಧಿವಂತಿ ಅಂತ ಹೇಳೋದು. ಕನಿಷ್ಠ ನೀವು ಮಾಡಿದ ಕೆಲಸ ನೋಡಿ ಆದ್ರೂ ಇನ್ನು ಮೇಲೆ ಈ ಊರಲ್ಲಿ ಎಲ್ರೂ ಗಿಡಗಳು ನೆಟ್ಟು ಬೆಳೆಸ್ತಾರೇನೋ ನೋಡ್ಬೇಕು. ಸರಿ ಸರಿ, ಸಮಯಕ್ಕೆ ಬಂದೆ, ಊಟ ಮಾಡಿ ಹೋಗುವಂತೆ ಬಾ ಪದ್ಮ. ಬಾ ಪದ್ಮ, ಸ್ವಲ್ಪ ತಿಂದು ಹೋಗುವಂತೆ. ಇಲ್ಲಮ್ಮ, ಮಳೆ ಬೀಳ್ತಾನೇ ಇದೆ ಅಲ್ವಾ? ಈ ಮಳೆಯಲ್ಲಿಯೇ ವ್ಯಾಪಾರ ಚೆನ್ನಾಗಿ ನಡೆಯುತ್ತೆ. ಎಲ್ರೂ ಮನೆಯಲ್ಲೇ ಇರ್ತಾರೆ, ತರಕಾರಿಗಾಗಿ ಎದುರು ನೋಡ್ತಾ ಇರ್ತಾರೆ. ನಾನು ಹೋಗ್ಬೇಕು.
ಹಾಗೆ ಪದ್ಮ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು Anamika ಅಂತೂ ಪದ್ಮನ ಹತ್ರ ತೆಗೆದುಕೊಂಡ ತರಕಾರಿಯಿಂದ ಮರದ ಮೇಲಿರುವ ಮನೆಯಲ್ಲಿ ಅಡಿಗೆ ಮಾಡಿ ಎಲ್ಲರಿಗೂ ಊಟವನ್ನು ಬಡಿಸುತ್ತಾಳೆ. ಎಲ್ರೂ ಕೂತ್ಕೊಂಡು ಅನ್ನ ತಿನ್ನುತ್ತಾರೆ. ಮಳೆ ಬೀಳುತ್ತಿದ್ದರೂ ಕೂಡ ಅವರೆಲ್ಲ ಆ ಮರದ ಮೇಲೆ ಮನೆಯಲ್ಲಿರುತ್ತಾ ಹಾಯಾಗಿ ತಿನ್ನುತ್ತಾ ಇರ್ತಾರೆ. ನಿಜವಾಗಿ ನಿನ್ನಂತಹ ಸೊಸೆ ಇದ್ದಿದ್ದಕ್ಕೆ ನನ್ಗೆ ಗರ್ವವನ್ಸ್ತಾ ಇದೆ Anamika. ಅತ್ತೆ, ನಾನೇನು ಮಾಡಿಲ್ಲ. ಒಂದು ಅತ್ಯವಸರ ಸಮಯದಲ್ಲಿ ಒಳ್ಳೆಯ ನಿರ್ಣಯ ತಗೊಂಡೆ ಅಷ್ಟೇ. ಈಗ ಅದೇ ನಮ್ಮನ್ನ ಕಾಪಾಡಿದೆ. ಇರ್ಬೇಕಾಗಿದ್ದವಳಲ್ಲ ನೀನು, ಕಲೆಕ್ಟರ್ ಆಗ್ಬೇಕಾಗಿತ್ತು ನಿಜಕ್ಕೂ. ಹಾಗೆ ರಮೇಶ್ ಅನ್ನುತ್ತಲೂ ಎಲ್ಲರೂ ನಗುತ್ತಾರೆ. ಇನ್ನು ಮಳೆ ಕಡಿಮೆಯಾಗುವವರೆಗೂ ಆ ಮರದ ಮೇಲಿರುವ ಮನೆಯಲ್ಲೇ ಇರುತ್ತಾ ಅನಾಮಿಕಳ ಕುಟುಂಬ ಸಂತೋಷದಿಂದ ಜೀವಿಸುತ್ತಾ ಇರುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.